ಆತ್ಮೀಯರೇ ನಮಸ್ಕಾರ. ನಾನೊಬ್ಬ ಗ್ರೇಟ್ ಆ್ಯಂಕರ್ ಆಗಬೇಕು ಅಂತ ಹಲವಾರು ಹೆಣ್ಣುಮಕ್ಕಳು ಮತ್ತು ಗಂಡು ಹುಡುಗರು ಪ್ರಯತ್ನ ಮಾಡ್ತಾ ಇರ್ತಾರೆ. Anchor, anchor, anchor. ಸುಮಾರು ಅನುಶ್ರೀ ಅವರು, ಸುಮಾರು ಜನ ಇವಾಗ ಅನುಪಮ ಗೌಡ ಅವರು ಹೆಣ್ಮಕ್ಳಲ್ಲಿ, ಮತ್ತು ಸುಮಾರು ಜನ ಇದನ್ನು ಆ್ಯಂಕರಿಂಗ್ ಮಾಡ್ತಾ ಇದ್ದಾರೆ. ನೀವು ಸಹ ಆ್ಯಂಕರ್ ಆಗ್ಬೋದು. ಅವರೊಂದು ಬಂದಂಥ ಮಾರ್ಗ, ಅವರು ತುಳಿದಂಥ ಒಂದು ಸ್ಥಳ ಮಾರ್ಗದಲ್ಲಿ ಹಲವಾರು ಶ್ರಮಪಟ್ಟು ಈ ಮಾರ್ಗಕ್ಕೆ ಬಂದಿದ್ದಾರೆ ಅಲ್ವಾ? ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿಯನ್ನು ಪಡ್ಕೊಂಡು ಆ ಒಂದು ಅಂಗ ರಂಗಕ್ಕೆ ಹೋದರೆ ನೀವು ಬೇಗ ಸಕ್ಸಸ್ ಆಗಿಬಿಡ್ತೀರ ಮಿತ್ರರು. ಅದು ಹೇಗೆ ಆ್ಯಂಕರಿಂಗ್ ಮಾಡಬೇಕಂದ್ರೆ ನಿಮ್ಮೊಳಗೊಂದು ವಿಶೇಷವಾದ ಶಕ್ತಿ ಇದೆ. ಅದಕ್ಕೆ ಈ ಭಾಗ ಚೆನ್ನಾಗಿರಬೇಕು. ಮಾತು, ವಾಕ್ಶಕ್ತಿ, ಜ್ಞಾನಶಕ್ತಿ ಇವೆಲ್ಲವೂ ಚೆನ್ನಾಗಿದ್ದರೆ ನಿಮ್ಮನ್ನು ನೋಡಿದ ಕೂಡಲೇ ಬನ್ನಿಪ್ಪ ನಮಗೆ ಆ್ಯಂಕರಿಂಗ್ ಮಾಡಿ ಅಂತ ಹೇಳಬೇಕು, ಬನ್ನಿಮ್ಮ ನಮಗೆ ಆ್ಯಂಕರಿಂಗ್ ಮಾಡಿ ಅಂತ ಹೇಳಬೇಕು. ಅಂಥ ಒಂದು ಶಕ್ತಿ ನಿಮ್ಮೊಳಗೆ ಇದೆ ಆತ್ಮೀಯರೇ. ಅದು ಹೇಗೆ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಹೇಗೆ ನೀವು ಆ್ಯಂಕರಿಂಗ್ ಪವರ್ ಪಡ್ಕೋಬೋದು, ಹೇಗೆ ಕಮ್ಯುನಿಕೇಷನ್ ಮಾಡೋದು. ಈಗ ನಾನೇ ಮಾತಾಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ನನ್ನಲ್ಲಿರುವ ವಾಕ್ಶಕ್ತಿಯಿಂದಲೇ ನಾನು ನಿಮ್ಮ ಮುಂದೆ ಈ ಥರ ಮಾತಾಡೋಕ್ಕೆ ಸಾಧ್ಯವಾಗೋದು. ಅಂಥ ಒಂದು ಸ್ಟೇಜ್ ಪವರ್ ನಿಮಗೆ ಕೊಡುತ್ತೆ ನಿಮ್ಮ ಒಳಗಿರುವ ಅಂತರಂಗದ ಶಕ್ತಿ, ವಿಶ್ವಶಕ್ತಿ. ಆಕಾಶದಷ್ಟು ಎತ್ತರಕ್ಕೆ ನೀವು ಬೆಳೀತಾ ಹೋಗ್ಬೋದು ನಿಮ್ಮ ಆ್ಯಂಕರಿಂಗ್ ಮಾರ್ಗದಲ್ಲಿ. ಬೇಕಾದಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ನೀವು ಆ್ಯಂಕರಿಂಗ್ ಮಾಡ್ಬೋದು, ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳು ನೀವು ಇನ್ವೈಟ್ ಮಾಡ್ಬೋದು, ಪ್ರೋಗ್ರಾಮ್ ಮಾಡ್ಬೋದು, ನೀವು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನೀವು ಆಯೋಜನೆ ಮಾಡ್ಬೋದು. ಇದೆಲ್ಲದ ಶಕ್ತಿ ನಿಮ್ಮೊಳಗೆ ಇದೆ. ಹಾಗಾಗಿ ಈ ವಿಶುದ್ಧ ಮಂಡಲದಲ್ಲಿ ಹದಿನಾರು ದಿಕ್ಕಿನಿಂದ ನಿಮಗೆ ಎನರ್ಜಿ ಬರ್ತಾ ಇರುತ್ತೆ. ಎಂಥ ಒಂದು ಸನ್ನಿವೇಶದಲ್ಲಿ ನೀವು ಅದ್ಭುತವಾಗಿ ಮಾತಾಡ್ಬೋದು. ದೊಡ್ಡ ರಾಷ್ಟ್ರಪತಿಯವ್ರ ಜೊತೆಲಿ ನಿಂತ್ಕೊಂಡು ಮಾತಾಡೋ ಶಕ್ತಿ ಈ ವಿಶುದ್ಧ ಮಂಡಲ ನಿಮಗೆ ಕೊಡುತ್ತೆ. ಅದನ್ನು ನೀವು ಹೇಗಿಟ್ಕೊಂಡಿದ್ದೀರಾ, ನಿಮ್ಮ ನಡೆನುಡಿ ಏನು, ನಿಮ್ಮ ಹವ್ಯಾಸಗಳೇನು, ನಿಮ್ಮ ಮಾತು ಯಾವ ಸ್ಥಿತಿಯಲ್ಲಿದೆ, ನೇರವಾಗಿದೆಯಾ, ಡೊಂಕಾಗಿದೆಯಾ, ಅಕ್ಕ ಇದೆಯಾ, ಈ ಕಡೆ ಇದೆಯಾ, ಎಲ್ಲವನ್ನೂ ನೀವು ತಿಳ್ಕೊಂಡಾಗ ಪಾಸಿಟಿವ್ ಎನರ್ಜಿ ನೀವು ಕಂಡುಕೋಬೇಕು. ಅಂತರಂಗದಲ್ಲಿ ಏಳು ಶಕ್ತಿಗಳು ಸಪೋರ್ಟ್ ಮಾಡೋದು. ಆದರೆ ಮುಖ್ಯವಾದ ಶಕ್ತಿ ಯಾವುದು? ಈ ಕಂಠದ ಚಕ್ರ, ಕಂಠದ ಮಂಡಲ. ಸೊಂಟ ಮತ್ತು ಕಂಠ ಸ್ಟ್ರಾಂಗ್ ಆಗಿದ್ದರೆ ಸಾಮ್ರಾಟನಾಗಿರ್ಬೋದು. ನಿಮ್ಮ ಒಂದು ವೃತ್ತಿಯಲ್ಲಿ, ನಿಮ್ಮ ಆ್ಯಂಕರಿಂಗಲ್ಲಿ ನೀವು ಸಾಮ್ರಾಜ್ಞಿ ಆಗಿರ್ಬೋದು, ಸಾಮ್ರಾಟನಾಗಿರ್ಬೋದು ಈ ಒಂದು ಶಕ್ತಿಯ ಮೂಲಕ. ಅದನ್ನು ಹೇಗೆ ಕಾಪಾಡಿಕೊಳ್ಳೋದು ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ಪರೀಕ್ಷೆ ಮಾಡ್ಕೊಳ್ಳಿ. ನೀವೊಂದು ರಂಗಕ್ಕೆ ಹೋಗಿದ್ದೀರಾ, ಅಲ್ಲೂ ಪರೀಕ್ಷೆ ಮಾಡ್ಕೊಳ್ಳಿ. ಅಥವಾ ಈಗ ಏನಾರ ಜರ್ನಿ ಮಾಡ್ಬೇಕಂತ ಇಷ್ಟಪಡ್ತಾ ಇದ್ದೀರಾ, ಆ್ಯಂಕರಿಂಗ್ ಇದರಲ್ಲಿ ಹೋಗಬೇಕು, ಮಾಸ್ಟರ್ ಆಫ್ ಸೆರೆಮನಿ ಮಾಡಬೇಕು, ಎಮ್ ಸಿ ಮಾಡಬೇಕು, ಸುಮಾರು ರಂಗದಲ್ಲಿ ಸುಮಾರು ಕರ್ತವ್ಯಗಳಿರುತ್ತೆ. ಅದರಲ್ಲಿ ನೀವು ಸಕ್ಸಸ್ ಆಗಬೇಕು ಹಂಡ್ರೆಡ್ ಪರ್ಸೆಂಟ್ ಅಂದರೆ ನಿಮ್ಮ ಎಮ್ ಸಿ ಚಕ್ರ, ನಿಮ್ಮ ಆ್ಯಂಕರಿಂಗ್ ಚಕ್ರ, ಇದು ಸಪ್ತಮಂಡಲದಲ್ಲಿ ಸರ್ವಶ್ರೇಷ್ಠ ಮಂಡಲ. ನೀವು ಅದರಲ್ಲಿ ವಿಶ್ವದ ಶ್ರೇಷ್ಠ ಒಂದು ಆ್ಯಂಕರ್ ಆಗ್ಬೋದು. ಅದನ್ನು ನೀವು ಪರೀಕ್ಷೆ ಮಾಡ್ಕೋಬೇಕು. ಇಲ್ಲಿ ನಿಮ್ಮನ್ನು ಅಡ್ಡಿ ಮಾಡೋದೇನು? ನಿಮ್ಮ ನಡೆ, ನಿಮ್ಮ ನುಡಿ, ನಿಮ್ಮ ಹವ್ಯಾಸಗಳು. ನಿಮಗೇನಾದರೂ ಕೆಟ್ಟ ಹವ್ಯಾಸಗಳಿದ್ದರೆ ಇದು ನಿಮ್ಮ ಅಡ್ಡಿ ಮಾಡುತ್ತೆ. ಕೆಟ್ಟ ಮಾತುಗಳು, ಕೆಟ್ಟ ಗುಣಗಳು ನಿಮ್ಮಲ್ಲಿದ್ದರೆ ಇದು ನಿಮ್ಮನ್ನು ಲಾಕ್ ಮಾಡುತ್ತೆ. ನಾನು ನಿನ್ನ ಬಿಡಲ್ಲ, ಸಪ್ರೆಸ್ ಮಾಡುತ್ತೆ, ನಿಮ್ಮನ್ನು ಎತ್ತರಕ್ಕೆ ಬೆಳೆಯಕ್ಕೆ ಬಿಡೋದಿಲ್ಲ. ಆಕಾಶದ ಎತ್ತರಕ್ಕೆ ಹೋಗ್ಬೇಕಂದ್ರೆ ತುಳಿಯುತ್ತೆ ನಿಮ್ಮನ್ನು. ಕಾರಣ ನಿಮ್ಮ ಅಂತರಂಗದ ಸಮಸ್ಯೆಗಳು, ನಿಮ್ಮ ಕುಟುಂಬದ ಸಮಸ್ಯೆಗಳು, ನಿಮ್ಮ ಸ್ನೇಹಿತರ ಸಮಸ್ಯೆಗಳು, ನಿಮ್ಮ ಕೆಟ್ಟ ಹವ್ಯಾಸಗಳ ಸಮಸ್ಯೆಗಳು, ಇದೆಲ್ಲ ನಿಮ್ಮನ್ನು ಕಾಡ್ತಾ ಇರೋದು. ಅದರಿಂದ ಹೊರ ಬಂದರೆ ನೀವು ಬೆಳಿಬೋದು. ಸುಮ್ಮನೆ ನಾನು ಬಿಟ್ಬಿಡ್ತೀನಿ ಗುರುಜಿ, ನಾಳೆಯಿಂದನೇ ಯಾವುದು ಅಭ್ಯಾಸ ಮಾಡಲ್ಲ, ಯಾವುದು ಕೆಟ್ಟ ಮಾತು, ಸುಲಭ ಅಲ್ಲ. ಅಷ್ಟು ನಿಮ್ಮನ್ನು ಲಾಕ್ ಮಾಡಿಬಿಟ್ಟಿರ್ತದೆ. ಆ ಲಾಕ್ನ ಕ್ಲೀನ್ ಮಾಡಿ ಬಿಸಾಕೋದಕ್ಕೆ ಅಂತರಂಗ ಶುದ್ಧೀಕರಣ ಅಂತ ನಿಮಗೆ ಹೇಳ್ಕೊಡ್ತೀವಿ. ನೀವು ಪ್ರಾಕ್ಟೀಸ್ ಮಾಡಿ ಒಂದು ವಾರ, ಹದಿನೈದು ದಿವಸ, ತಿಂಗಳಲ್ಲಿ ನಿಮಗೆ ಇಮ್ಮಿಡಿಯೇಟಾಗಿ ರಿಸಲ್ಟ್ ಬರುತ್ತೆ. ಡೇ ಒನ್ನಿಂದನೇ ಗೊತ್ತಾಗ್ಬಿಡುತ್ತೆ. ನೀವು ಅದನ್ನು ಮಾಡ್ತಾ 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 ನೀವು ತಿರುಗಿ ನೋಡೋದೇ ಅವಶ್ಯಕತೆ ಇರಲ್ಲ. ಅಂಥ ಒಂದು ಶಕ್ತಿ ನಿಮ್ಮಲ್ಲೇ ಇದೆ ಆತ್ಮೀಯರೇ. ನೀವು ಖಂಡಿತ ಶ್ರೇಷ್ಠ ಆಂಕರ್ ಆಗ್ಬೋದು. ಆದರೆ ನಿಮ್ಮ ಅಂತರಂಗವನ್ನು ಶುದ್ಧಿ ಮಾಡಿಕೊಂಡು ನೀವು ಆ ಕಾರ್ಯದಲ್ಲಿ ಮುಂದೋಗ್ಬೋದು. ಆಗ ನಿಮಗೆ ಸುಮಾರು ಜನ ಕಲಾವಿದರು, ದೊಡ್ಡ ದೊಡ್ಡ ಆ್ಯಂಕರ್ಗಳು, ಆ್ಯಕ್ಟರ್ಗಳು ನಿಮ್ಮ ಫ್ಯಾನ್ಗಳಾಗ್ಬಿಡ್ತಾರೆ. ಅಷ್ಟು ಪವರ್ ಇದೆ ನಿಮ್ಮೊಳಗಡೆ. ಅದನ್ನು ಓಪನ್ ಮಾಡ್ಕೋಬೇಕು. ಪ್ರತಿಯೊಬ್ಬರಿಗೂ ಇದೆ, ಪ್ರಯತ್ನ ಮಾತ್ರ ಪ್ರಾಮಾಣಿಕವಾಗಿ ಮಾಡಬೇಕು. ಅಂತರಂಗ ಶುದ್ಧವಾದ ಮೇಲೆ ಈ ಫಲಗಳು ಓಪನ್ ಆಗ್ತಾ ಹೋಗುತ್ತೆ. ನಾನಿದ್ದೇನೆ ಕಂದ ಅಂತ ಪರಮಾತ್ಮನೇ ಓಪನ್ ಮಾಡಿಕೊಡ್ತಾರೆ. ನಿಮ್ಮ ತಂದೆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಇಷ್ಟದೇವರ ಆಶೀರ್ವಾದ, ವಿಶ್ವಶಕ್ತಿಯ ಆಶೀರ್ವಾದ ಎಲ್ಲ ಈ ಭಾಗದಲ್ಲಿ ಬಂದು ನಿಮ್ಮನ್ನು ಶ್ರೇಷ್ಠವಾದ ಆಂಕರ್ ಮಾಡೇ ಮಾಡುತ್ತೆ. ಆ ಒಂದು ಸ್ಥಿತಿಗೆ ನೀವು ಹೇಗೆ ಹೋಗಬೇಕು ನಾನು ಪರೀಕ್ಷೆ ಮಾಡಿಕೊಡ್ತೀನಿ. ಜೊತೆಗೆ ಆ ಒಂದು ರಂಗ ನಿಮಗೆ ಸೂಕ್ತವಾಗಿದೆಯಾ, ಎಷ್ಟು ನಿಮಗೆ ಅಲ್ಲಿ ಬೆಂಬಲ ಸಿಗುತ್ತೆ, ನೀವೆಷ್ಟು ರೀಚ್ ಆಗ್ಬೋದು ಅನ್ನೋ ಸಹ ನಾನು ಪರೀಕ್ಷೆ ಮಾಡಿ ನಿಮ್ಮ ಫೋಟೋ ಮೂಲಕ ಹೇಳ್ಬಿಡ್ತೀನಿ. ನಾನು ದೂರದಲ್ಲಿದ್ದರೂ ಸಹ ನೀವು ಫೋಟೋ ಮೂಲಕ ಚೆಕ್ ಮಾಡ್ಕೋಬೋದು. ಹಾಗಾಗಿ ಮಿತ್ರರೇ, ನೀವೊಬ್ಬ ಆ್ಯಂಕರ್ ಆಗೋದ್ರಲ್ಲಿ ಯಾವುದೇ ಒಂದು ಡೌಟ್ ಪಟ್ಕೋಬೇಡಿ, ಖಂಡಿತ ನೀವು ಆಗ್ಬೋದು. ಆದರೆ ಈ ಒಂದು ವಿಶುದ್ಧ ಮಂಡಲವನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಕ್ಕೆ ನೀವು ಶತಾಯಗತಾಯ ಶ್ರಮ ಪಡಬೇಕು. ಅಲ್ಲಿ ನೀವು ಆಮೇಲೆ ಶ್ರಮ ಪಡೋದು ಅವಶ್ಯಕತೆ ಇಲ್ಲ. ನಿಮ್ಮ ಗುರಿ ಮುಟ್ಕೊಂಡು ಹೋಗ್ತಲೇ ಇರ್ತೀರ. ಆದರೆ ಅದಕ್ಕೆ ಮುಂಚೆ ನಿಮ್ಮ ಶ್ರಮ ಬಹಳ ಮುಖ್ಯ. ಅಂತರಂಗದಲ್ಲಿ ಸ್ಟ್ರಾಂಗ್ ಆಗಿರಬೇಕು. ಅದನ್ನು ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು? ಹಮ್ ಅಂತ ಒಂದು ಭಾಗ ಇದೆ. ಹಮ್ ಬೀಜಾಕ್ಷರವನ್ನು ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಿದ್ರೆ ಅದು ಆ್ಯಕ್ಟಿವೇಟ್ ಆಗಿ ಹಿಂಗೆ ಅರಳ್ತಾ ಹೋಗುತ್ತೆ. ಹದಿನಾರು ಹೂಗಳು ಹಿಂಗೆ ಅರಳ್ತಾ ಹೋಗುತ್ತೆ. ಆಗ ಪಾಸಿಟಿವ್ ಎನರ್ಜಿ ಬಂದು ನೀವು ಮಾಡುವಂಥ ಪ್ರತಿಯೊಂದು ಕಾರ್ಯದಲ್ಲಿ ಎಲ್ಲರೂ ಇಡೀ ಆ ಸ್ಟೇಜಲ್ಲಿರೋರು ಪ್ರತಿಯೊಬ್ಬರು ನಿಮ್ಮನ್ನು ನೋಡಬೇಕು, ಚಪ್ಪಾಳೆ ಹೊಡಿಬೇಕು. ಅಷ್ಟು ಚೆನ್ನಾಗಿ ನೀವು ಆ್ಯಂಕರಿಂಗ್ ಮಾಡ್ಬೋದು. ಅಂಥ ಒಂದು ವ್ಯಕ್ತಿತ್ವದ ಶಕ್ತಿ ಈ ಒಂದು ವಿಶುದ್ಧ ಮಂಡಲ ನಿಮಗೆ ಕೊಡುತ್ತೆ. ಅದನ್ನು ಪರೀಕ್ಷೆ ಮಾಡ್ಕೊಳ್ಳಿ. ಆನಂತರ ನೀವು ನಿಮ್ಮ ಕಾರ್ಯದಲ್ಲಿ ಜಯಶಾಲಿಗಳಾಗಿ ಜೀವನದಲ್ಲಿ ಸಕ್ಸಸ್ ಆಗ್ಬೋದು. ಇದ್ರ ಜೊತೆಗೆ ನಿಮ್ಮ ಕುಟುಂಬದಲ್ಲೂ ಈ ಶಕ್ತಿ ನೀವು ಕಾಪಾಡ್ಕೋಬೋದು. ನಿಮ್ಮ ಸಂಗಾತಿಯೊಂದಿಗೆ, ನಿಮ್ಮ ಕುಟುಂಬದೊಂದಿಗೆ, ನಿಮ್ಮ ಪ ಸ್ನೇಹಿತರೊಂದಿಗೆ, ನಿಮ್ಮ ಸಂಬಂಧಿಕರೊಂದಿಗೂ ಸಹ ಈ ಒಂದು ಎನರ್ಜಿ ತುಂಬಾ ಸಹಾಯ ಮಾಡುತ್ತೆ. ನೀವು ಮಾಡುವಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ನೀವು ಯಶಸ್ಸನ್ನು ಕಾಣ್ಬೋದು. ಅದಕ್ಕೆ ಆಧಾರ ಈ ವಿಶುದ್ಧ ಚಕ್ರದಲ್ಲಿ ಬರುವ ವಾಕ್ಶಕ್ತಿ, ವಾಕ್ಶಕ್ತಿ communication power. I am able to communicate with myself and others. ನಾನು ನನ್ನೊಂದಿಗೆ ಮತ್ತು ಬೇರೆಯವರೊಂದಿಗೆ ಅದ್ಭುತವಾಗಿ ಮಾತನಾಡಬಲ್ಲೆ ಅಂತ ಒಂದು ಪವರ್ ಕೊಡೋದು ವಿಶುದ್ಧ ಮಂಡಲ. ಇದಕ್ಕೆ ಆಧಾರ ಸ್ತಂಭ ನಿಮ್ಮ intellectual power. I am able to know my inner wisdoms. ನಿಮ್ಮೊಳಗಿರುವ ಪವಾಡಗಳ ಶಕ್ತಿಗಳನ್ನೇ ಪ್ರಕಟ ಮಾಡಿಬಿಡುತ್ತೆ ನಿಮ್ಮ ವಾಕ್ಶಕ್ತಿಯ ಮೂಲಕ. ಇದಕ್ಕೆಲ್ಲದಕ್ಕೂ ಆಧಾರ ಈ ಬ್ರಹ್ಮರಂಧ್ರದಲ್ಲಿ ಬರುವ ಯೂನಿವರ್ಸಲ್ ಎನರ್ಜಿ. ಅದನ್ನು ಪಡ್ಕೊಂಡು ನೀವು ಹೇಳ್ತಲೇ ಇರ್ತೀರ, ಮಾತಾಡ್ತಾ ಇರ್ತೀರ. ಒಂದು ದಿವಸ ಒಳ್ಳೆಯ ಸಂಗೀತಗಾರರು ಆಗುವಷ್ಟು ಶಕ್ತಿ ಈ ವಿಶ್ವದ ಚಕ್ರ ಮಂಡಲ ಕೊಟ್ಟೇ ಕೊಡುತ್ತೆ. ಹಾಗಾಗಿ ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು, ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು, ನಾನೊಬ್ಬ ಶ್ರೇಷ್ಠ ಆ್ಯಂಕರ್ ಹೇಗಾಗಬೇಕು ಅಂತ ಖಂಡಿತ ಪರೀಕ್ಷೆ ಮಾಡ್ಕೊಳ್ಳಿ. ನಾನು ರಿಸಲ್ಟ್ ಕೊಡ್ತೀನಿ. ಆ ನಂತರ ಆಕ್ಟಿವೇಟ್ ಮಾಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮ್ಮ ಜೊತೆಗಿರುತ್ತೆ. ಹಾಗಾಗಿ ಬನ್ನಿ, ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಂದರೆ ಕೆಳಗೆ ಬರುತ್ತಿರೋ ನಂಬರ್ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ಬೋದು. ಧನ್ಯವಾದಗಳು. ತಮ್ಮೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.